Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಬಣಜಿಗ ಸಮಾಜ ಶಾಂತಿಯ ಸಂಕೇತಕ್ಕೆ ಹೆಸರುವಾಸಿಯಾದ ಸಮಾಜವಾಗಿದೆ ಎಂದು ಹೂವಿನ ಶಿಗ್ಲಿ ವಿರಕ್ತ ಮಠದ ಶ್ರೀ ಮನಿಪ್ರ ಚನ್ನವೀರ ಮಹಾಸ್ವಾಮಿಗಳು ಕರೆ ನೀಡಿದರು. ಎಲ್ಲ ಸಮಾಜದವರ ಜೊತೆಗೆ ಸೌಹಾರ್ದಯುತವಾಗಿ ಬಣಜಿಗರು ಶಾಂತಿ ಸಂಕೇತವಾಗಿದ್ದಾರೆ ಎಂದು ಹೂವಿನ ಶಿಗ್ಲಿ ವಿರಕ್ತ ಮಠದ ಶ್ರೀ ಮನಿಪ್ರ ಚನ್ನವೀರ ಮಹಾಸ್ವಾಮಿಗಳು ಕರೆ ನೀಡಿದರು. ಅವರು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಬಿಸಿಎನ್ ಪಾಲಿಟೆಕ್ನಿಕ್ ಕಾಲೇಜು ಸಭಾಭವನದಲ್ಲಿ ರವಿವಾರ ಬೆಳಗ್ಗೆ ಹತ್ತು ಗಂಟೆಗೆ ಬಣಜಿಗ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಏರ್ಪಡಿಸಿದ ಬಸವ ಜಯಂತಿ ಆಚರಣೆ ಪ್ರಯುಕ್ತ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಜೊತೆಗೆ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಬಣಜಿಗ ಸಮಾಜ ತಮ್ಮ ತಮ್ಮ ವ್ಯಾಪಾರ ವಹಿವಾಟುಗಳಲ್ಲಿ ಮಗ್ನರಾಗುವುದರ ಜೊತೆಗೆ ತಾವೆಲ್ಲ ಮೊದಲು ಸಂಘಟಿತರಾದಾಗ ಮಾತ್ರ ನಿಮ್ಮನ್ನು ಎಲ್ಲರೂ ಗುರುತಿಸುತ್ತಾರೆ. ನಿಮ್ಮ ಸಮಾಜ ಅತ್ಯಂತ ಸುಸಂಸ್ಕೃತ ಸಮಾಜ, ನಡೆ ನುಡಿ ವ್ಯಾಪಾರ ವಹಿವಾಟುಗಳಲ್ಲಿ ಅತ್ಯಂತ ಮುಂಚೂಣಿಯಲ್ಲಿರುವ ಸಮಾಜವಾಗಿದ್ದು, ನಿಮ್ಮ ಸಮಾಜದ ಒಳಿತಿಗಾಗಿ ಅನೇಕ ಮಹನೀಯರು ದುಡಿದಿದ್ದಾರೆ. ಅನೇಕ ಮಹನೀಯರನ್ನು ನೀಡಿದ ಸಮಾಜವಾಗಿದ್ದು, ಬಣಜಿಗರು ಸಾಕಷ್ಟು ಕ್ಷೇತ್ರಗಳಲ್ಲಿ ನಿಮ್ಮದೇ ಆದ ಗುರುತನ್ನು ಹೊಂದಲು ಮುಂದಿನ ಪೀಳಿಗೆಗೆ ಬಸವಣ್ಣನವರ ಎಲ್ಲ ವಿಚಾರಧಾರೆಗಳನ್ನು ವರ್ಗಾಯಿಸುವುದು ಅತ್ಯಂತ ಮುಖ್ಯವಾಗಿದೆ. ಇಂದು ಬಣಜಿಗ ಸಮಾಜದಿಂದ ನಡೆಯುತ್ತಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಸಿ ಎಂದು ಸಮಾಜ ಬಾಂಧವರಿಗೆ ಸಲಹೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಣಜಿಗ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷರಾದ ವಿಜಯಕುಮಾರ್ ಹತ್ತಿಕಾಳ ವಹಿಸಿದ್ದರು. ಉಪನ್ಯಾಸಕರಾಗಿ ಖಾನಾಪುರ ಗ್ರಾಮದ ಶಿಕ್ಷಕ ಸಿದ್ದಲಿಂಗೇಶ ಹಲಸೂರ ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಹಿರಿಯರಾದ ಚನ್ನವೀರಪ್ಪ ಬೂದಿಹಾಳ್, ಶಕುಂತಲಾ ವಡಕಣ್ಣವರ್, ಬಣಜಿಗ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಉಪಾಧ್ಯಕ್ಷರಾದ ಲೋಹಿತ್ ನೆಲವಿಗಿ, ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘ ಮಹಿಳಾ ಘಟಕದ ಅಧ್ಯಕ್ಷರಾದ ರತ್ನಾ ಕರ್ಕಿ ಆಗಮಿಸಿದ್ದರು. ಇದೇ ಸಂದರ್ಭದಲ್ಲಿ ಜಗಜ್ಯೋತಿ ಬಸವೇಶ್ವರರ ವೇಷಧಾರಿಗಳಾದ ಮಕ್ಕಳು ಬಸವಣ್ಣನವರ ವಚನಗಳನ್ನು ಹೇಳುವ ಮೂಲಕ ಎಲ್ಲರನ್ನೂ ರಂಜಿಸಿದರು. ಜೊತೆಗೆ ಬಸವಣ್ಣನವರು ಹಾಗೂ ಅಕ್ಕ ಮಹಾದೇವಿ ಛದ್ಮ ವೇಷದ ಮಕ್ಕಳು ವೇದಿಕೆ ಅಲಂಕರಿಸಿ ವಿವಿಧ ವಚನಗಳನ್ನು ಹೇಳಿದರು. ನಂತರ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ತೊಂಬತ್ತಕ್ಕೂ ಅಧಿಕ ಪ್ರತಿಶತ ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನಿಸಿ ಗೌರವಿಸಿ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರನ್ನು ಗುರುತಿಸಿ ಗೌರವಿಸಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನೂರಾರು ಬಣಜಿಗ ಸಮಾಜದ ಹಿರಿಯರು, ಮುತ್ತೈದೆಯರು, ಯುವಕರು, ಮಹಿಳೆಯರು, ಮಕ್ಕಳು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಇನ್ನು ಕಾರ್ಯಕ್ರಮದ ಸ್ವಾಗತವನ್ನು ರೇಖಾ ವಡಕಣ್ಣವರ್, ನಿರೂಪಣೆಯನ್ನು ಶಿವರಾಜ್ ವಡಕಣ್ಣವರ್ ಹಾಗೂ ಶ್ರೀಮತಿ ಕೊಣ್ಣೂರ್ ಮೇಡಮ್ ಅಚ್ಚುಕಟ್ಟಾಗಿ ನೆರವೇರಿಸಿದರು. Bureau report Shashidhar Sirasangi, Prati Dhwani Kannada digital media, Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪ್ರತಿಧ್ವನಿ ಕನ್ನಡ ಸುದ್ದಿವಾಹಿನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಈ ರೋಣ ತಾಲೂಕು ಇಟ್ಕಿಯೊಳಗೆ ಬಸವ ಪುರಾಣ ಹಂಚಿದ್ರಂತೆ. ಪದಬಂಧ ಶಾಸ್ತ್ರಿಗಳು ಅಂತ ಹೇಳಿ ಅದನ್ನ ಮಾಡ್ತಾ ಇದ್ರಂತೆ. ಹದಿನೈದು ದಿವಸ ಹೇಳಿದ್ರಂತೆ ಬಸವ ಪುರಾಣವನ್ನ. ಹೆಂಡ್ರ ಮಕ್ಕಳು ನೆನಪಾತು, ಊರಿಗೆ ಹೋಗ್ಬೇಕಲ್ಲ ಅಂತ ವಿಚಾರ ಮಾಡ್ತಿದ್ರಂತೆ. ಆವಾಗ ಸಂತೆ ಕಲ್ಲೂರಿನ ಕನ್ಮಠ ಸ್ವಾಮಿಗಳು ಅಂತ ಶ್ರೀಗಳು ಬಂದಿದ್ರಂತೆ. ಅಪ್ಪವ್ರು ಕೇಳ್ಕೊತಾರಂತೆ, ಅಪ್ಪವರೇ.
ಇಲ್ಲಿ ನೋಡ್ರಿ ಎಲ್ಲಾರು. ರೈಟ್.
ಸಮಾಜದ ಎಲ್ಲ ಓರೆ ಗೋರೆಗಳನ್ನ ತಿದ್ದಿರ್ತಕ್ಕಂತಹ ಮಹಾನ್ ಸಂತ ಜಗಜ್ಯೋತಿ ಬಸವೇಶ್ವರ. ಪ್ರಜಾಪ್ರಭುತ್ವವನ್ನು ಹನ್ನೆರಡನೇ ಶತಮಾನದಲ್ಲಿ ಜಾರಿಗೆ ತಂದಿರತಕ್ಕಂತಹ ಒಬ್ಬ ಅಪ್ರತಿಮ ಮಹಾಸಾಧಕ. ಇವತ್ತು ಸಾಂಸ್ಕೃತಿಕ ರಾಯಭಾರಿ, ಸಾಂಸ್ಕೃತಿಕ ನಾಯಕ, ಕಾಯಕ ತತ್ವವನ್ನೇ ಉಸಿರಾಗಿಸಿಕೊಂಡಿರ್ತಕ್ಕಂತಹ ಕೊಂಡಿಸಿರ್ತಕ್ಕಂತಹ ಒಬ್ಬ ನಿಸ್ವಾರ್ಥಿ ಬಸವಣ್ಣ ನುಡಿದಂತೆ ನಡೆದವ.
ಲಕ್ಷಾಂತರ ವಚನಗಳನ್ನು ಕಲಿತಾ ಇದ್ದೇವೆ. ಇದರಿಂದ ನಮಗೆ ತಿಳಿಯುತ್ತೆ, ದುಡ್ಡು ಬೇಕಾದ್ರೆ ಗಳಿಸ್ಬೋದು, ಆಸ್ತಿ ಬೇಕಾದ್ರೆ ಗಳಿಸ್ಬೋದು, ಆದರೆ ಜ್ಞಾನವನ್ನು ಗಳಿಸೋದು ಯಾರೂ ಗಳಿಸಲು ಸಾಧ್ಯವಿಲ್ಲ.
ಸೂರ್ಯನ ಉದಯ ತಾವರೆಗೆ ಜೀವಾಳ, ಚಂದ್ರನ ಉದಯ ನೈದಿಲೆಗೆ ಜೀವಾಳ. ಕೂಪರ ಟಾವಿನಲ್ಲಿ ತನುಮನ ಭಾವ ಶುದ್ಧವಾದ ಸದ್ಭಕ್ತನ ಕಾಯಕವೇ ಕೈಲಾಸ. ಸದ್ಭಕ್ತರಿಗೆ ಶರಣ ಸದ್ಭಕ್ತರಿಗೆ ಶರಣೆಂದೆಡೆ ಜನ್ಮ ಜನ್ಮದ ಪಾಪ ತೊಲಗುವುದು. ಸಾಗಮ ಪನಿ ಸಾ ಸಾ ನಿ ದ ಪ ಮ ಗ ರೇ ಸಾ. ವಚನದಲ್ಲಿ ಮಾಮ ವೃತ್ತಿ ತುಂಬಿ ವಚನದಲ್ಲಿ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀಯಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೈವ. ಮರ್ತ್ಯಲೋಕ ಬೇರಿಲ್ಲ ಕಾಣೆಯೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಕೂಡಲ ಸಂಗಮ ದೇವ. ನೀ ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ.
ಮುಂದಿನ ತಯಾರಿ.
ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚು ಕೂಡಲ ಸಂಗಮ ದೇವ. ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಶರಣಾರ್ಥಿ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಳಂತಯ್ಯ. ಸಮುದ್ರದ ತಡಿಯಲ್ಲಿ ಒಂದು ಮನೆಯ ಮಾಡಿ ನೆರೆತರೆಗಳಿಗಂಜಿದಳಂತಯ್ಯ. ಸ್ತುತಿ ನಿಂದೆಗಳು ಬಂದರೆ ಮನಸ್ಸಿನಲ್ಲಿ ಸ- ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಧನ್ಯವಾದಗಳು.
ಉಣ್ಣಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಂಧಿಸಬೇಡ. ಇತರ.
ಮತ್ತು ಇಲ್ಲಿ ಸೇರಿದ ಎಲ್ಲ ನನ್ನ ಬಾಂಧವ ಬಾಂಧವರು, ಗುರು ಹಿರಿಯರು ಮತ್ತು ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆಲ್ಲ ಆದರದಿಂದ ಸ್ವಾಗತಿಸುತ್ತಾ ನಮಿಸುತ್ತಾ, ಆ, ಬಣಿಜ್ಯ ಸಂಘ, ಬಣಿಜ್ಯ ಅಂದ್ರೆ ಏನು ಅಂದ್ರೆ ಇದು ಒಂದು ವ್ಯಾಪಾರಿ ವೃತ್ತಿಯಿಂದ ಬಂದಂತಹ ಹೆಸರು. ನಾರ್ತ್ ಇಂಡಿಯಾದಲ್ಲಿ ಕೇಳಿರುತ್ತೆ ಬನಿಯ ಅಂತ ಹೇಳಿ. ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಲ್ಲಿ ಆ, ಬಣಜ, ಬಲಜ ಅಂತೇಳಿ. ಹಿಂಗ ಕರ್ನಾಟಕದಾಗ ಬಣಿಜಿಗ ಅಂತ ಇದು ವೃತ್ತಿಯಿಂದ ಬಂದಂತಹ ಹೆಸರು. ಇವ್ರದೊಂದು ನಂಬಿಕೆ ಏನಪ್ಪಾ ಅಂದ್ರ ಕಾಯಕವೇ ಕೈಲಾಸ. ಇವ್ರು ಎಂದೂ ನೀವು ಹೊರಗೆ ಕಾಣಂಗಿಲ್ಲ. ಇಂಥ ಸಂಘಟನೆ ಮಾಡಿ ಕೂಡಿಸ್ಬೇಕಂದ್ರೆ ದೊಡ್ಡ ಮಹಾ ಒಂದು.